ನಮಸ್ಕಾರ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿಯರಿಗೆ ಎಷ್ಟು ದಿನ gruhalakshmi ವಿಡಿಯೋಸ್ ಮಾಡಿದ್ರು ಏನಾದ್ರೂ ಒಂದು ಸಮಸ್ಯೆ ಖಂಡಿತವಾಗ್ಲೂ ಕಾಣುತ್ತೆ. ಒಂದು ಟೆಕ್ನಿಕಲ್ ಇಶ್ಯೂ ಅಥವಾ ಕೆಲವರು ಹಣ ಬಂದಿರೋದಿಲ್ಲ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದ್ರಿಂದ ತುಂಬಾ ಜನ ಮಹಿಳೆಯರಿಗೆ ಹೊಡೆತ ಬಿದ್ದಿರುವಂತದ್ದು, ಈ ತರ ಸುಮಾರು ಕಂಪ್ಲೇಂಟ್ಸ್ಗಳನ್ನ ನಾವು ದಿನನಿತ್ಯ ನೋಡ್ತಾನೆ ಬರ್ತಾ ಇದೀವಿ. ಆದ್ರೆ ಈಗ ಗೃಹಲಕ್ಷ್ಮಿದು ಮತ್ತೊಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು ಹದಿನೈದು ಹದಿನಾರನೇ ಕಂತಿನ ಹಣದ ಬಗ್ಗೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ಹಾಗೆ ನಿಮಗಳಿಗಿರುವಂತ ಡೌಟ್ಸ್ಗಳ ಬಗ್ಗೆನೂ ಸಹ ನಾನು ಇವಾಗ ಮಾತಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಿಮ್ಗಾಗಿ ಇನ್ಫಾರ್ಮೇಶನ್ ಯೂಸ್ಫುಲ್ ಆಗಿರುವಂತ ಮಾಹಿತಿಗಳನ್ನ ನಿಮ್ಗೋಸ್ಕರ ಹೇಳ್ತಾ ಇರ್ತೀನಿ. ನಿಮ್ಮೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ ಅದರಿಂದ. ಈಗ ಗೃಹಲಕ್ಷ್ಮಿಯ ಹದಿನೈದು ಹದಿನಾರನೇ ಕಂತಿನ ಹಣ ಬರ್ಬೇಕಾಗಿದೆ. ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇರೋದು ಹದಿನಾಲ್ಕನೇ ಕಂತಿನ ಹಣನೇ ಇನ್ನ ನಮಗ್ ಬಂದಿಲ್ಲ ಅಂತ ಹೇಳಿ. ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಯಾಕೆ ತಡ ಆಯ್ತು ಅಂತ ಹೇಳಿ ನಿಮ್ಮೆಲ್ರಿಗೂ ಗೊತ್ತಿದೆ. ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ರು, ಅದಾದ ನಂತರ ತುಂಬಾ ಡಿಲೇ ಆಯ್ತು ಹಣ. ಏಕ ರೇಷನ್ ಕಾರ್ಡೇ ಕ್ಯಾನ್ಸಲ್ ಆದಾಗ ಜನ ಸರ್ಕಾರಕ್ಕೆ ಲೆಕ್ಕ ಸಿಕ್ಲಿಲ್ಲ. ನಿಜವಾಗ್ಲೂ ಕಾರ್ಡ್ ಹೋಲ್ಡರ್ಸ್ ಯಾರಾಗಿದ್ದಾರೆ ಅಥವಾ ನಿಜವಾಗ್ಲೂ ಕ್ಯಾನ್ಸಲೇಷನ್ ಯಾರಿಗೆ ಮಾಡ್ಬಿಟ್ಟಿದೀವಿ ಅಂತ ಅವ್ರಿಗೆ ಲೆಕ್ಕ ಸಿಗದಿರೆ ನಿಮ್ಗೆ ಒಂದು ತಿಂಗಳು ಸ್ವಲ್ಪ ಗೊಂದಲ ಆಗಿರುವಂತದ್ದು. ಹದಿನಾಲ್ಕನೇ ಕಂತಿನ ಹಣ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ. ಇನ್ನೊಂದು ಐದು ಪರ್ಸೆಂಟ್ ಜನಕ್ಕೆ ಬರ್ಬೇಕಾಗಿದೆ. ಅದು ನಿಮ್ಗೆ ತಲುಪುತ್ತೆ. ಯಾವಾಗ ತಲುಪುತ್ತೆ ಅಂದ್ರೆ ಈ ವಾರದಲ್ಲಿ ನಿಮ್ಗೆ ಹಣ ತಲುಪುತ್ತೆ. ಇವತ್ತಿನ ಸೋಮವಾರ ಅಲ್ವಾ, ಇನ್ನು ಟೈಮ್ ಇದೆ. ಈ ವಾರದಲ್ಲಿ ನಿಮ್ಗೆ ಹಣ ಗ್ಯಾರಂಟಿ ತಲುಪುತ್ತೆ ನಿಮ್ಮ ಖಾತೆಗಳಿಗೆ. ಇದ್ರ ಜೊತೆಯಲ್ಲಿ ಹದಿನಾಲ್ಕು ಆಯ್ತು, ಹದಿನೈದು ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಷ್ಟು ಸ್ಪಷ್ಟವಾಗಿರುವಂತ ಮಾಹಿತಿನ ಕೊಟ್ಟಿದ್ದಾರೆ. ಏನಿದು ಮಾಹಿತಿ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಮೀಡಿಯಾಗಳ ಮುಂದೆ ಸ್ವಲ್ಪ ಉದಿಸ್ ಉದಾಸೀನವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾಡಿದ್ರು. ಅಹ್ ಏನೋ ಸರ್ಕಾರಿ ನೌಕರರಿಗೆ ಸಂಬಳ ಲೇಟ್ ಆಗ್ಬಿಟ್ರೆ ನೀವು ಹಿಂಗೆ ಮಾಡ್ತೀರಾ, ಲೇಟ್ ಆಗ್ಬಿಟ್ರೆ ತಗೊಳ್ಳೋದಿಲ್ವಾ ನೀವು ಸಂಬಳಗಳನ್ನ, ಹಂಗೆ ಹಿಂಗೆ ನಾವೊಂದ್ ಎರಡ್ ಮೂರ್ ತಿಂಗಳು ಡಿಲೇ ಮಾಡಿದೀವಿ, ಕೊಡ್ತೀವಿ ಹಣನ ಅಂತ ಹೇಳಿ ಸ್ವಲ್ಪ ಉದಾಸೀನವಾಗಿ ಮಾತಾಡಿದ್ರು. ಅದೇನಾಯ್ತು, ತುಂಬಾ ದೊಡ್ಡ ಚರ್ಚೆಗೆ ಒಂದು ವಾದ ವಿವಾದ ಕೂಡ ಆಯ್ತು. ಈ ತರ ನೆಗ್ಲೆಕ್ಟ್ ಆಗಿ ಮಾತಾಡಿದ್ರೆ ಈ gruhalakshmi_yojana ಹಣ ಇಂದ ತುಂಬಾ ಜನಕ್ಕೆ ಹೆಲ್ಪ್ ಆಗಿತ್ತು, ಈಗ ಹಣನೂ ಕೊಡ್ತಾ ಇಲ್ಲ ಇವರು ಟೈಮ್ ಟೈಮ್ಗೆ ಅಂತ ಹೇಳಿ ತುಂಬಾ ಜನ ಮಹಿಳೆಯರು ಬೇಜಾರ್ ಮಾಡ್ಕೊಂಡಿದ್ರು. ಅದಕ್ಕೇನೆ ಇವಾಗ ತಿರುಗಿ ಉತ್ತರ ಕೊಟ್ಟಿರುವಂತವ್ರು ಇಲ್ಲ ನಾವು ಸರಿ ಮಾಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇವಾಗ ಹದಿನೈದು ಹದಿನಾರನೇ ಕಂತಿನ ಹಣ ನಿಮ್ಗೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಅದು ಸಹ ನಿಮ್ಗೆ ಈ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಅಮೌಂಟು ಜಮಾ ಆಗ್ತಾ ಇದೆ. ತಲೆನ ಕೆಡಿಸ್ಕೊಳ್ಳೋಕ್ ಹೋಗ್ಬೇಡಿ. ನಿಮ್ಗೆ ಇವಾಗ ಹದಿನೈದು ಹದಿನಾರನೇ ಕಂತಿನ ಹಣ ಎರಡೂ ಸೇರಿ ನಾಲ್ಕು ಸಾವಿರ ಬರುವಂತ ಚಾನ್ಸಸ್ ಇದೆ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಅಥವಾ ನಮ್ಗೆ ಅಷ್ಟೊಂದು ಫಂಡ್ ರಿಲೀಸ್ ಮಾಡಕ್ ಆಗ್ತಾ ಇಲ್ಲ ಅಂತ ನೆಪ ಕೊಟ್ರೆ ಫಸ್ಟ್ಗೆ ನಿಮಗೆ ಹದಿನೈದನೇ ಕಂತಿನ ಹಣ ಬರುತ್ತೆ. ಡಿಸೆಂಬರ್ ಕೊನೆಯ ವಾರದಲ್ಲಿ ನಿಮಗೆ ಹದಿನಾರನೇ ಕಂತಿನ ಹಣನ ಕೂಡ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಟೆನ್ಷನ್ ಮಾಡ್ಕೊಳ್ಳುವಂತ ಯಾವುದೇ ರೀತಿಯಾಗಿರುವಂತ ಅವಕಾಶಗಳು ಇಲ್ಲಿ ಇಲ್ಲ. ನೀವು ಟೆನ್ಷನ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಣ ನಿಮ್ಮ ಖಾತೆಗಳಿಗೆ ಈ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಖಂಡಿತವಾಗ್ಲೂ. ಗೃಹಲಕ್ಷ್ಮಿಯರಿಗೆ ತುಂಬಾ ಬೇಜಾರಾಗಿದೆ ಹಣ ಬರ್ತಿಲ್ಲ ಅಂತ ಹೇಳಿ ಬೇಜಾರಾಗ್ಬೇಡಿ. ನಿಮ್ಮ ಖಾತೆ ಖಂಡಿತ ಹಣ ಬರುತ್ತೆ. ಯಾವುದೇ ರೀತಿ ಕ್ಯಾನ್ಸಲೇಷನ್ ಅಂತೂ ಏನೂ ಆಗೋದಿಲ್ಲ.
ಯಾರು ಅಫಿಷಿಯಲ್ ಆಗಿ ನಿಮ್ಗೆ ಅನೌನ್ಸ್ಮೆಂಟ್ ಮಾಡಿಲ್ಲ ಕ್ಯಾನ್ಸಲ್ ಆಗ್ತದೆ, ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು. ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ, ಹಣ ಖಂಡಿತ ಬರುತ್ತೆ. ಈಗ gruhalakshmi ಹಣದ ಬಗ್ಗೆ ಸ್ವಲ್ಪ ಗೊಂದಲ ಇದ್ದವ್ರಿಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಮಾಹಿತಿ ಗೊತ್ತಾಗ್ಲಿ, ಅಪ್ಡೇಟ್ಸ್ಗಳು ಗೊತ್ತಾಗ್ಲಿ. ಸೊ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.